TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಸ್ನೇಹಿತರೆ, ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ಬೆಂಗಳೂರು ಬಾಂಬ್ ಬ್ಲಾಸ್ಟ್, ಬೆಂಗಳೂರು ಸ್ಫೋಟ ಪ್ರಕರಣ. ಸ್ನೇಹಿತರೆ, ನಿನ್ನೆ ಮಧ್ಯಾಹ್ನ ಆ, ಸುಮಾರು ಹನ್ನೆರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಕುಂದಲಹಳ್ಳಿ ಗೇಟ್ ಬಳಿ ಇರುವಂತ ರಾಮೇಶ್ವರಂ ಕೆಫೆ, ಜನ ನಿಬಿಡವಾಗಿರುವಂತ ಒಂದು ಕೆಫೆ ಇದು, ಯಾವಾಗ್ಲೂ ತುಂಬಿ ತುಳುಕ್ತಾ ಇರುತ್ತೆ. ಅಂತ ಕಡೆ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಅನುಮಾನಾಸ್ಪದ ಸ್ಫೋಟ ಆಗುತ್ತೆ. ಪ್ರಾಥಮಿಕ ಒಂದು ತನಿಖೆ ಪ್ರಕಾರ ಆ ಸ್ಫೋಟ ಎಷ್ಟು ಪ್ರಖರವಾಗಿತ್ತು ಅಂತ ಹೇಳಿದ್ರೆ ಹತ್ತು ಜನ ಇಂಜುರೀಸ್ ಆಗ್ತಾರೆ. ಅದರಲ್ಲೊಬ್ಬರು ಮಾತೆಯರಿಗೆ, ಆ, ಮಹಿಳೆಗೆ ನಲವತ್ತು ಪರ್ಸೆಂಟ್ ಸುಟ್ಟ ಗಾಯಗಳಾಗಿದೆ. ಆಮೇಲೆ ತನಿಖೆ ಪ್ರಾರಂಭ ಆಗುತ್ತೆ. ತನಿಖೆ ಪ್ರಾರಂಭ ಆದಾಗ ಸಿಲಿಂಡರ್ ಸಿಲಿಂಡರ್ ಇಂದ ಬ್ಲಾಸ್ಟ್ ಆಗಿಲ್ಲ, ಮತ್ತೆ ಇದು ಹೋಟೆಲ್ನಿಂದ ಯಾವುದು ಬ್ಲಾಸ್ಟ್ ಆಗಿಲ್ಲ, ಯಾರೋ ತಂದಿಟ್ಟಿರೋ ಒಂದು ಬ್ಯಾಗಿನಿಂದ ಈ ಸ್ಫೋಟಕ ಆಗಿದೆ. ಅದರಲ್ಲಿ I E D ಅಂದ್ರೆ ಸುಧಾರಿತ ಸ್ಫ ಸ್ಫೋಟಕದ ತಂತ್ರಜ್ಞಾನದ ಮುಖಾಂತರ ಸ್ಥಳೀಯವಾದ ಕಚ್ಚಾ ವಸ್ತುಗಳನ್ನ ಬಳಸ್ಕೊಂಡು ಮಾಡಿರ್ತಕ್ಕಂಥ ಕೃತ್ಯ ಇದು ಅನ್ನೋದು ಬೆಳಕಿಗೆ ಬರುತ್ತೆ. ಸಿ ಸಿ ಟಿವಿಯಲ್ಲಿ ಆ ವ್ಯಕ್ತಿ ಓಡಾಡ್ತಾ ಇರೋದು ಕೂಡ ಬೆಳಕಿಗೆ ಬಂದಿದೆ. ರಾಷ್ಟ್ರೀಯ ತನಿಖಾ ದಳ, ಗುಪ್ತಚರ ಗುಪ್ತಚರ ಇಲಾಖೆ ಎಲ್ಲವೂ ಅಲರ್ಟ್ ಆಗಿದೆ. ಆದ್ರೆ ಇಲ್ಲಿ ನಮ್ಗೆ ಸಂಶಯ ಬರೋದೇನಕ್ಕೆ ಅಂತ ಹೇಳಿದ್ರೆ, ಇಷ್ಟು ದಿನ ಇಲ್ಲದೆ ಇದ್ದಿದ್ ಬಾಂಬ್ ಬ್ಲಾಸ್ಟ್ ಇವತ್ತಿಗೆ ಯಾಕಾಗುತ್ತೆ? ಇದರಿಂದ ಏನಾದ್ರೂ ಷಡ್ಯಂತ್ರ ಅಡಗಿದ್ಯಾ? ನಮ್ಮ ಡಿ ಸಿ ಎಂ ಅವರು ಮತ್ತೆ ಸಿ ಎಂ ಅವರು ಹೇಳೋಂಥದ್ದು ರೆಡಿ ಆನ್ಸರ್ಸ್. ಅಂದ್ರೆ ಈ ಉತ್ತರ ಹಿಂಗೆ ಸಮರ್ಕ ಸಮರ್ಪಕವಾಗಿರ್ಬೇಕು. ಜನಕ್ಕೆ ಏನ್ ಹೇಳ್ಬೇಕು, ಹಾ ಇದೊಂದೇನೋ ಆಗಿದೆ ಬಾಂಬ್ ಬ್ಲಾಸ್ಟು, ನಾವು ಕಠಿಣವಾಗಿ ಕ್ರಮ ತಗೊಂತೀವಿ ಅಂತ ಹೇಳ್ಬಿಟ್ರೆ ಸಾಕಾಗುತ್ತಾ? ಡಿ ಸಿ ಎಂ ಅವರು ಅದನ್ನೇ ಹೇಳ್ತಾರೆ, ಸಿ ಎಂ ಅವರು ಅದನ್ನೇ ಹೇಳ್ತಾರೆ. ಪ್ರಾಥಮಿಕ ಹಂತದ ಪ್ರಕಾರ ನಾವು ಹಲವಾರು ಆಂಗಲ್ ಅಲ್ಲಿ ಈ ಒಂದು ತನಿಖೆಯನ್ನ ನೋಡ್ತೀವಿ ಅಂತ, ಅಂದ್ರೆ ಆ ಹಲವಾರು ದೃಷ್ಟಿಕೋನದಿಂದ ಇದನ್ನ ನೋಡ್ತೀವಿ, ವ್ಯವಹಾರ ದೃಷ್ಟಿಯಿಂದ ಆಗಿದೆ ಅಂತ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೇಕಾಗಿರೋ ಒಂದು ಸಣ್ಣವಾದ ಸೂಕ್ಷ್ಮವಾದ ವಿಚಾರ ಇದೆ. ವ್ಯವಹಾರದ ದ್ವೇಷದಿಂದ ಈ ಒಂದು ಕೇಸ್ ಆಗಿದೆ ಅನ್ನೋದಾದ್ರೆ, ಆ ನಾನು ಆ ವ್ಯಕ್ತಿ ಹತ್ರ ಯಾರ ಜೊತೆ ವ್ಯವಹಾರ ಇದೆಯೋ ಅವನ ಜೊತೆ ಗಲಾಟೆ ಮಾಡಿದ್ರೆ ಏನೋ ಒಂದು ಸಣ್ಣ ಕಂಪ್ಲೇಂಟ್ ಆಗುತ್ತೆ, ಅದನ್ನ ಬಗೆಹರಿಸ್ಕೋಬಹುದು. ಆದ್ರೆ ಬಾಂಬ್ ಬ್ಲಾಸ್ಟ್ ಮಾಡೋ ಅಂತ ಮಟ್ಟಕ್ಕೆ ಯಾರಾದ್ರೂ ಒಬ್ಬ ವ್ಯವಹಾರಸ್ಥ ಹೋಗ್ತಾನ? ಆ ಹೋದ್ರೆ ಆ ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಏನಾಗ್ಬೋದು? ಟೆರರಿಸ್ಟ್ ಆಕ್ಟಿವಿಟಿ ಆಗುತ್ತೆ, ಭಯೋತ್ಪಾದನಾ ಕೃತ್ಯ ಆಗುತ್ತೆ. ಅದು ಬಾಂಬ್ ಬ್ಲಾಸ್ಟ್ ಯಾವುದೇ ಇರಬಹುದು. ಎಲ್ಲೇ ಒಂದು ಸ್ಫೋಟ ಪ್ರಕರಣ ಬಂದಾಗ ಇಡೀ ಬೆಂಗಳೂರು ಬೆಚ್ಚ ಬಿದ್ದೋಗಿದೆ ಇವತ್ತು. ನಾವಿವತ್ತು ಸಣ್ಣ ಮಕ್ಕಳನ್ನಿರ್ಬೋದು, ವಯ ವಯೋಮಾನದ ವೃದ್ಧರಿರ್ಬೋದು, ಪಾಪ ಅವರು ಒಂದು ಹಸಿವಿನ ದಣಿವಿನ ನೀಗಿಸ್ಕೊಳಕ್ ಒಂದು ಕಾಫಿ ಕುಡಿಯಕ್ ಒಂದು ಹೋಟೆಲ್ಗೆ ಹೋಗ್ತಾರೆ. ಒಂದು ಹೋಟೆಲ್ ಅಲ್ಲಿ ಕೂಡ ನಾವಿವತ್ತು ನಮ್ಮ ಹಣವನ್ನ ತೆತ್ತು ಆ ನೆಮ್ಮದಿಯಾಗಿ ಒಂದು ಊಟ ತಿಂಡಿ ತಿಂದು ಬರ್ಲಿಕ್ಕೆ ಆಗಲ್ಲ ಅನ್ನೋಂಥ ಪರಿಸ್ಥಿತಿ ಇವತ್ತು ಬೆಂಗಳೂರಲ್ಲಿ ನಿರ್ಮಾಣ ಆಗಿದೆಯಲ್ಲ, ಇದಕ್ಕೆ ನಾವು ಯಾರನ್ನ ಹೊಣೆ ಮಾಡ್ಬೇಕು? ಇದೇ ಕರ್ನಾಟಕ ರಾಜ್ಯ ಸರ್ಕಾರವನ್ನೇ ಹೊಣೆ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಶತ್ರು ದೇಶದ ವಿರುದ್ಧ ಜಯಘೋಷ ಕೂಗಿದ್ರು, ಫೊರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಬಂದ್ರು ಕೂಡ ಇವ್ರು ಇನ್ನೂ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಯಾವುದೇ ಒಂದು ಕಠಿಣ ಕ್ರಮ ಮಾಡದೆ. ಹಂಗಾಗಿ ಇವತ್ತು ನಾವು ಸಿ ಎಂ ಅವ್ರನ್ನ, ಡಿ ಸಿ ಎಂ ಅವ್ರನ್ನ, ಹೋಮ್ ಮಿನಿಸ್ಟರ್ ಅವ್ರು, ಹೋಮ್ ಮಿನಿಸ್ಟರ್ ಅವ್ರು ಯಾವಾಗ್ಲೂ ಅಷ್ಟೇ ಕಣ್ರಿ, ಸಣ್ಣ ಸಣ್ಣ ಆನ್ಸರ್ ಕೊಟ್ಬಿಟ್ಟು ಹೊರ್ಟೋಗ್ತಾರೆ ಅವರು, ಏನು ಮಾಡ್ತಾ ಇಲ್ಲ ಇಲ್ಲಿ. ಇವತ್ತು ಬೆಂಗಳೂರು ಭಯದ ವಾತಾವರಣದಲ್ಲಿ ಬದುಕಬೇಕಾ? ಇದರಿಂದ ತುಂಬಾ ತಾಂತ್ರಿಕವಾದ ವಿಷಯಗಳಿದೆ siddaramaiah ಅವರೇ. ನಿಮ್ಮ ಓಲೈಕೆ ಒಂದೇ ಅಲ್ಲ, ನೀವು ಓಲೈಕೆ ಮಾಡ್ಕೊಳ್ಳಿ. ನೋಡಿ, ಇವತ್ತು ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಆಗೋಗ್ಬಿಟ್ರೆ ಏನಾಗೋಗ್ಬಿಡ್ತು ಅಂತ ಹೇಳೋ ರೀತಿಯಲ್ಲಿ ಇವತ್ತು ನಿಮ್ಮ ಒಂದು ಆಟಿಟ್ಯೂಡ್ಗಳಿದೆ. ಹತ್ತು ಜನಕ್ಕೆ ತೊಂದರೆ ಆಗಿದೆ, ಅದು ಕಡಿಮೆ ತೀವ್ರತೆ ಇರುವಂತ ಸ್ಫೋಟ, ಹೀಗೆ ಎಲ್ಲ ಹೇಳೋದನ್ನ ಬಿಡಿ. Bomb blast is a bomb blast ಅಂತ ಒತ್ಕೊಳ್ಳಿ, ಒಪ್ಪಿಕೊಳ್ಬೇಕು ನೀವು. Bomb blast is a bomb blast. ಯಾರೇ ಮಾಡಿದ್ರು ಅವನಿಗೆ ಕಠಿಣವಾದ ಕ್ರಮ ಆಗ್ಬೇಕು. ಅವನು ಈ ರಾಷ್ಟ್ರಕ್ಕೆ ದ್ರೋಹ ಎಸಗಿದಂತ ವ್ಯಕ್ತಿನೇ. ಅಂತ ವ್ಯಕ್ತಿನ ನಾವು ದೇಶದ್ರೋಹಿ ಅಂತಾನೆ ಕರಿಬೇಕಾಗುತ್ತೆ. ವ್ಯವಹಾರದ್ದೇ ದೃಷ್ಟಿಕೋನ ನಿಮ್ಮ ಲೆಕ್ಕದಲ್ಲಿ ಹೇಳೋದಾದ್ರೆ ಕೋರ್ಟ್ ಇದೆ, ಆ ಕಾನೂನು ವ್ಯವಸ್ಥೆ ಇದೆ, ಅಥವಾ ನೀವು ನಿಮ್ಮ ವ್ಯಾಪಾರದ ಸ್ಟ್ರಾಟಜಿನ ಚೇಂಜ್ ಮಾಡಿ ಅಂತ ಹೇಳ್ಬೇಕೆ ಹೊರತು ಈ ನೀವು ಯಾವುದೇ ಆಂಗಲ್ ಇಂದ ನೋಡಿದ್ರು ಆ ತಜ್ಞರಿಗೂ ಇವತ್ತು ಏನು ಸ್ಫೋಟ ಪ್ರಕರಣದ ತಜ್ಞರು ಹೇಳುವ ಪ್ರಕಾರ ಈ ಒಂದು ಬಾಂಬ್ ಸ್ಫೋಟದ ಒಂದು ಇದನ್ನು ಮಾಡೋದಕ್ಕೆ, ಬಾಂಬ್ನ ತಯಾರು ಮಾಡ್ಬೇಕಂದ್ರೆ ಅವನಿಗೆ ಕೌಶಲ್ಯ ಇರ್ಬೇಕು. ಕೌಶಲ್ಯ ಇರ್ಬೇಕಂದ್ರೆ ಅವನು ಭಯೋತ್ಪಾದಕರನ್ನ ಸಂಪರ್ಕ ಮಾಡ್ಬೇಕಾ ಮಾಡಿರ್ಬೇಕು ಅಂತ ಹೇಳ್ತಾ ಇದಾರಲ್ಲ. ನೀವು ಇನ್ನಾದ್ರೂ ರಕ್ಷಣಾ ವ್ಯವಸ್ಥೆಯನ್ನ ಚುರುಕು ಮಾಡಿ. ಇದೇ ತರದ ಒಂದು ಚರ್ಚ್ ಸ್ಟ್ರೀಟ್ ಅಲ್ಲಿ ಆಗಿತ್ತು ಇದೇ ತರ ಒಂದು ಸ್ಫೋಟ. ಯಾರಿಗೂ ಏನಾದ್ರೂ ಯಾ ಏನು ಶಿಕ್ಷೆ ಈ ದೇಶದಲ್ಲಿ ಆಗ್ತಾ ಇಲ್ಲ. ಅಂದ್ರೆ ನೀವು ಇವತ್ತು ಓಲೈಕೆಗೆ ಒಂದು ಬಿದ್ದೋಗ್ಬಿಟ್ಟು ಇವತ್ತು ನೋಡಿ, ಆ ಜಾತಿ ಸಮೀಕ್ಷೆ ವರದಿ ಬಂದಿರೋದ್ರ ಪ್ರಕಾರ ಅಲ್ಪಸಂಖ್ಯಾತರು ಯಾರು ಇವತ್ತು ಕರ್ನಾಟಕದಲ್ಲಿ ಅಂತ ಮಾಡ್ಕೊಳೋ ಪ್ರಶ್ನೆ ನಮ್ಮ ಮುಂದೆ ಬಂದಿದೆ. ನಿಮ್ಮ ಲೆಕ್ಕಾಚಾರದ ಪ್ರಕಾರನೇ ಹೇಳೋದಾದ್ರೆ ಅಲ್ಪಸಂಖ್ಯಾತರು ಯಾರು ಕರ್ನಾಟಕದಲ್ಲಿ ಅನ್ನುವಂಥ ಪ್ರಶ್ನೆ ಬಂದಿದೆ. ಹಂಗಾಗಿ ನೀವ್ ಇನ್ನೂ ಓಲೈಕೆ ಮಾಡ್ತಾ ಹೋದ್ರೆ ನಮ್ಮಂತ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗ್ಬೇಕು? ಇವಾಗ ತಂದೆ ತಾಯಿ ಎಲ್ಲೋ ದುಡಿಲಿಕ್ಕೆ ಹೋಗಿರ್ತಾರೆ, ಮಕ್ಕಳು ಎಲ್ಲೋ ಸ್ಕೂಲ್ಗೆ ಹೋಗಿರ್ತಾರೆ. ಇಲ್ಲಿ ಕಂಡ ಕಂಡ ಕಡೆ ಜನನಿಬಿಡ ಪ್ರದೇಶದಲ್ಲಿ ಈ ತರ ಸ್ಫೋಟಗಳಾಗೋಗ್ಬಿಟ್ರೆ ಇದಕ್ಕೆ ಹೊಣೆ ಯಾರು? ದಯವಿಟ್ಟು ಈ ಕೂಡ್ಲೆ ನಿದ್ದೆ ಮಾಡ್ತಾ ಇರುವಂತ ಕರ್ನಾಟಕ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಇಂತಹ ಒಂದು ಅಸಂಬದ್ಧವಾದ ಬೆಳವಣಿಗೆಗಳು ಯಾವಾಗ ಯಾವಾಗ ನಡೆಯುತ್ತೆ ಅದಕ್ಕೆ ಸೂಕ್ಷ್ಮವಾದ ಕಠಿಣ ಕ್ರಮವನ್ನು ತಗೊಳ್ಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಇವಾಗ ಜಿಂದಾಬಾದ್ ಕೂಗಿದ್ರಲ್ಲ ಸ್ವಾಮಿ, ಅವ್ರಿಗೆ ನೀವ್ ಏನ್ ಮಾಡಿದ್ರಿ? ಇವಾಗ ಬಾಂಬ್ ಬ್ಲಾಸ್ಟ್ ಆಯ್ತು, ಇದಕ್ಕೂ ಇದಕ್ಕೂ ಏನನ್ನ ತಾಳೆ ಇದೆಯಾ? ಸಂದರ್ಭ ನೋಡಿ ಹೆಂಗಿದೆ. ಆ ಪ್ರಕರಣದ ಬಿಸಿ ಇನ್ನೂ ತಣ್ಣಗಾಗಿಲ್ಲ, ಅವಾಗೆ ಇನ್ನೊಂದು ಪ್ರಕರಣ, ಈ ಪ್ರಕರಣದ ಒಂದು ಬಿಸಿ ಇನ್ನೂ ತಣ್ಣಗಾಗದೆ ಇರೋದಕ್ ಮುಂಚೆ ಇನ್ನೊಂದು ಪ್ರಕರಣ. ಇದನ್ನೇ ನೋಡಿ ನೋಡಿ ನಾವು ಸುಸ್ತಾಗ್ಬಿಟ್ಟಿದೀವಿ. ಏನಾದ್ರೂ ಒಂದು ಮಾಡಿ ಇವ್ರಿಗೆಲ್ಲ, ದಯವಿಟ್ಟು ನೀವು ಏನಾದ್ರೂ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ನೀವು ಬಂದಾಗಿಂದ ಆ ಘಟನೆಗಳು ಹೆಂಗೆ ಪುನರಾವರ್ತನೆ ಆಗ್ತಾ ಇದೆ ಅನ್ನೋದನ್ನ ನೀವು ದಯವಿಟ್ಟು ಗಮನಿಸ್ಬೇಕು. ಶಿವಮೊಗ್ಗದಲ್ಲಿ ಆ ಏನೋ ಇದನ್ ಮಾಡಿದ್ರು, ಆ ಕತ್ತಿ ಹಿಡ್ಕೊಂಡು ಹಿಂದೂಗಳ ಮೇಲೆಲ್ಲ ಹಲ್ಲೆ ಮಾಡಿದ್ರು ಅವಾಗ. ಆ ಮೊನ್ನೆ ಮೊನ್ನೆ ಆ ಏನು ಇದು ದೊಡ್ಡ ದೊಡ್ಡ ಕಟೌಟ್ಗಳಾಗಿದ್ರು ಔ ಔರಂಗಜೇಬ್ದು. ಕ್ಲಾಕ್ ಟವರ್ ಹತ್ರ ಕತ್ತಿನೇ ಇಟ್ಬಿಟ್ಟಿದ್ರು. ಆ ಅದಾಯ್ತು. ಅದಾದ್ಮೇಲೆ ಆ ಇವಾಗ ಇದು ವಿಧಾನಸೌಧದ ಶಕ್ತಿ ಕೇಂದ್ರದ ಒಳಗಡೆನೆ ಆ ಶತ್ರು ದೇಶಕ್ಕೆ ಜಿಂದಾಬಾದ್ ಅಂತ ಕೂಗಿದ್ರು. ನೀವೇನ್ ಆಕ್ಷನ್ ಮಾಡಿದ್ರಿ? ಇವಾಗ ಬಾಂಬ್ ಬ್ಲಾಸ್ಟ್ ಆಗಿದೆ, ಇದನ್ನ ಹಲವಾರು ಆ ಆಯಾಮಗಳಿಂದ ನೋಡಿ ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತೀರಾ. ಈ ಇದು ಎಲ್ಲ ಏನ್ನ ಹೇಳ್ತಾ ಇದೆ ಸ್ವಾಮಿ? ನಮ್ಗೆ ಕೇಳಿ ಕೇಳಿ ತುಂಬಾ ಬೇಜಾರಾಗಿದೆ. ದಯವಿಟ್ಟು ಕೇಂದ್ರ ಸರ್ ಇದು ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡ್ಬಿಟ್ಟು ಈ ಯಾರು ಇದರ ರೂವಾರಿ ಇದ್ದಾನೆ, ಮಾಸ್ಟರ್ ಮೈಂಡ್ ಏನಿದ್ದಾನೆ, ಅವನ್ನ ಕೂಡಲೇ ಬಂಧಿಸ್ಬೇಕು. ಕರ್ನಾಟಕದ ರಾಜ್ಯದ ರಾಜ್ಯದ ಜನತೆ ನಾವೇನಿದೀವಿ ಸುಭಿಕ್ಷವಾಗಿ ಸುರಕ್ಷಿತವಾಗಿ ಬಾಳುವಂತೆ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ನಂಬಿಕೆ ಇಟ್ಟು ಆಯ್ಕೆ ಮಾಡ್ಕೊಟ್ಟಂತ ಜನನೇ ನಿಮ್ಗೆ ತಕ್ಕ ಉತ್ತರವನ್ನ ಹೇಳ್ತಾರೆ ಅಂತ ಹೇಳೋದು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮನ್ನ ಯಾರೂನು ಇಲ್ಲಿ ಬ್ಲೈಮ್ ಮಾಡ್ತಾ ಇಲ್ಲ, ಆದ್ರೆ ನಿಮ್ಮ ಕರ್ತವ್ಯಗಳನ್ನ ನೀವು ಸರಿಯಾಗಿ ನಿಭಾಯಿಸಿ. ಇವತ್ತು ಆ ಪೊಲೀಸರು ಒಂದು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ, ಇದು ನಿಜವಾಗ್ಲೂ ಬಾಂಬ್ ಬ್ಲಾಸ್ಟ್ ಅಂತಾನೆ. ಹಂಗಾಗಿ ರಾಜ್ಯ ಸರ್ಕಾರ ಇಲ್ಲಿ ಎಲ್ಲಿ ಕೂಡ ತಪ್ಪೆಜ್ಜೆ ಇಡಬಾರ್ದು ಅಂತ ಹೇಳ್ತಕ್ಕಂಥದ್ದು ನಮ್ಮಂತ ಸಾಮಾನ್ಯ ಜನರ ನಿರೀಕ್ಷೆ ಆಗಿದೆ. ಪ್ರಿಯಾಂಕ್ ಖರ್ಗೆ ಅವ್ರು ಬಂದ್ಬಿಟ್ಟು ಮಕ್ಳು ಹೇಳೋ ತರ ಏನೋ ಹೇಳೋದು, ಆ ಇನ್ನೊಬ್ರು ಮಿನಿಸ್ಟರ್ ಬಂದು ಏನೋ ಹೇಳಿಕೆ ಕೊಡೋದು, ಇದು ನಮ್ಮ ಅಪೇಕ್ಷೆ ಅಲ್ಲ. ಇವತ್ತು ಪೊಲೀಸ್ ವರದಿಗಳ ಪ್ರಕಾರ ಇದು ಬಾಂಬ್ ಬ್ಲಾಸ್ಟ್ ಅಂತಾನೆ ರುಜುವಾತಾಗಿದೆ. ಹಂಗಾಗಿ ಯಾವುದೇ ಇದ್ರ ಬಗ್ಗೆ ಕೌಶಲ್ಯ ಇಲ್ಲದೆ ಇರೋರ ಸಂಪರ್ಕ ಮಾಡದೆ ಆ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಕಿಲ್ ಬೇಕಾಗತ್ತೆ. ಆ ಒಂದು ಆ ಪ್ರಾಥಮಿಕ ಮಟ್ಟದ ಒಂದು ಬಾಂಬ್ ಮಾಡ್ಬೇಕಂದ್ರು ಅದಕ್ಕೊಂದು ಆ, ಅದ್ರಲ್ಲಿ ಅವನ್ ಎಕ್ಸ್ಪರ್ಟ್ ಇದ್ರೆ ಮಾತ್ರನೇ ಬಾಂಬ್ನ ಮಾಡಕ್ಕಾಗೋದು. ಜಿಲೆಟಿನ್ ರಾಡ್ಸ್ ಇರ್ಬೋದು, ಈ ಟೈಮರ್ಗಳಿರ್ಬೋದು, ಆ ಮತ್ತೆ I E D ಇರ್ಬೋದು, ಇದೆಲ್ಲ ಹೆಂಗ್ ಸಿಗುತ್ತೆ ಸ್ವಾಮಿ? ಸ್ಥಳೀಯವಾದ ವಸ್ತುಗಳನ್ನೇ ಬಳಸ್ಕೊಂಡಿರೋದು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ರಾಜ್ಯ ಸರ್ಕಾರ ಆ ಕಠಿಣವಾಗಿ ತನಿಖೆಯನ್ನ ತೀವ್ರವಾಗಿ ನಡೆಸಿ ಯಾರು ಅಪರಾಧಿ ಇದ್ದಾನೆ ಅವನಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಕ್ಕೆ ಒಂದು ಬೆಲೆ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪ ನಿಮ್ಮ ಒಂದು ಆಡಳಿತ ಕಾಲದಲ್ಲಿ ಕರ್ನಾಟಕ ಭಯೋತ್ಪಾದಕರ ನೆರಳಲ್ಲಿ ನಲುಗಿ ಹೋಗುವಂತ ಸಾಧ್ಯತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಚುನಾವಣೆ ಒಂದೇ ದೃಷ್ಟಿಕೋನ ಇಟ್ಕೊಳ್ಬೇಡಿ. ಇದು ಸಮಸ್ತ ಆರು ಮುಕ್ಕಾಲು ಕೋಟಿ ಏಳು ಕೋಟಿ ಕನ್ನಡಿಗರ ಒಂದು ರಕ್ಷಣೆಯ ಒಂದು ವ್ಯವಸ್ಥೆ. ನಿಮ್ಮ ಆಶಯದಂತೆ ಹೇಳ್ಬೇಕಂದ್ರೆ ಸಂವಿಧಾನದ ಮೂಲ ಆಶಯ ಏನು ಸ್ವಾಮಿ? ರಕ್ಷಣೆ, ಭದ್ರತೆ ಕೊಡ್ಬೇಕು ಫಸ್ಟು. ಅದನ್ನ ನೀವು ನಿಭಾಯಿಸಿ. ಹಿಂಗ ಈ ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಬೇಕು ಅಂತ ಒತ್ತಾಯ ಮಾಡೋದ್ರ ಮುಖಾಂತರ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದೆ ಇಂತಹದ್ದೇ ಒಂದು ಕುತೂಹಲಕಾರಿಯಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಿವಿ ವಿಕ್ರಮದ ವೀಕ್ಷಕರಿಗೆ ನನ್ನ ಆತ್ಮೀಯವಾದ ನಮಸ್ಕಾರಗಳು. ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಹಾಗೂ ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಮತ್ತು ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.